ದೆಹಲಿಯಿಂದ ರೋಹಿಣಿ ಕಪೂರ್ ಅಂತ ಅವರು ಕೇಳ್ತಾ ಇದ್ದಾರೆ, ಸರ್, ನಿನ್ನೆ ನಿಮ್ಮ ಸಂದೇಶ ಓದಿದೆ, ರಕ್ಷಾಬಂಧನಕ್ಕೆ ಉನ್ನತವಾದ ಹೊಸ ಅರ್ಥ ಕೊಡಿ ಅಂತ ತಾವು ಹೇಳಿದ್ರಿ. ನಮ್ಮ ಮನೆಯಲ್ಲಿ ನಾನೊಬ್ಬಳೇ ದುಡಿಯೋದು. ನನ್ನ ತಂದೆ ಮತ್ತು ನನ್ನಿಬ್ಬರು ತಮ್ಮಂದಿರು ಎಲ್ಲ ರೀತಿಯಿಂದಲೂ ನನ್ನ ಮೇಲೇನೆ ಅವಲಂಬಿತರಾಗಿದ್ದಾರೆ. ಈಗಿನ ಕಾಲದಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಗಂಡಸರಿಂದ ಯಾವುದೇ ರಕ್ಷಣೆಯ ಅಗತ್ಯ ಇಲ್ಲ. ಬದಲಾಗಿ ಅವರೇ ಗಂಡಸರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಹಾಗಾಗಿ ರಕ್ಷಾಬಂಧನದ ಉನ್ನತವಾದ ಹೊಸ ಅರ್ಥವೇನು ನಾನು ತಿಳಿದುಕೊಳ್ಳೋಕೆ ಬಯಸ್ತೀನಿ ಅಂತ ರೋಹಿಣಿ ಅವರು ಕೇಳ್ತಿದ್ದಾರೆ. ರೋಹಿಣಿ ಅವರೇ, ಐತಿಹಾಸಿಕ ದೃಷ್ಟಿಯಿಂದ ಕೂಡ ರಕ್ಷಾಬಂಧನ ಅನ್ನೋದು ಕೇವಲ ಸಹೋದರಿ ಮತ್ತು ಸಹೋದರ ನಡುವಿನ ಹಬ್ಬವಾಗಿರಲಿಲ್ಲ. ಭವಿಷ್ಯ ಪುರಾಣ ಅಂತ ಇದೆ, ಸ್ಕಂದ ಪುರಾಣ ಇದೆ, ಪದ್ಮ ಪುರಾಣ ಇದೆ ಮತ್ತು ಭಾಗವತ ಪುರಾಣ ಇದೆ. ಇವುಗಳಲ್ಲಿ ಒಬ್ಬರು ಮತ್ತೊಬ್ಬರಿಗೆ ರಕ್ಷೆಯನ್ನ ಕಟ್ಟಿದ್ದರ ಬಗ್ಗೆ, ಅಂದ್ರೆ ರಾಖಿ ಕಟ್ಟಿದ್ದರ ಬಗ್ಗೆ ಉಲ್ಲೇಖಗಳಿವೆ. ಅಂದ್ರೆ ಅದೊಂದು ದಾರವಷ್ಟೇ ರಕ್ಷಾ ಬಂಧನ. ಆ ಉಲ್ಲೇಖಗಳಲ್ಲಿ ನೋಡೋದಾದ್ರೆ ಇಬ್ಬರ ಪೈಕಿ ಒಬ್ಬಳು ಸ್ತ್ರೀ ಮತ್ತೊಬ್ಬ ಪುರುಷ ಆಗಿರಲೇಬೇಕು ಅನ್ನೋ ನಿಯಮವೇನೂ ಇಲ್ಲ. ಉದಾಹರಣೆಗೆ ಭವಿಷ್ಯ ಪುರಾಣದಲ್ಲಿ ಹೀಗೊಂದು ಉಲ್ಲೇಖವಿದೆ. ದೇವದಾನವರ ಯುದ್ಧ ನಡೀತಾ ಇರತ್ತೆ. ಇಂದ್ರ ಯುದ್ಧದಲ್ಲಿ ಸೋಲ್ತಾ ಇರಬೇಕಾದ್ರೆ ಆಗ ಇಂದ್ರ ಮಾರ್ಗದರ್ಶನಕ್ಕಾಗಿ ಸಹಾಯಕ್ಕಾಗಿ ದೇವಗುರು ಬೃಹಸ್ಪತಿಯ ಹತ್ತಿರ ಹೋಗ್ತಾನೆ. ಅವರ ಜೊತೆ ಇಂದ್ರಾಣಿ ಕೂಡ ಇರ್ತಾಳೆ. ಆಗ ಇಂದ್ರಾಣಿ ಒಂದು ರಕ್ಷೆಯನ್ನ ತಯಾರಿಸ್ತಾಳೆ, ಅಂದ್ರೆ ರಾಖಿ ತಯಾರಿಸ್ತಾಳೆ. ಮತ್ತು ಆ ರಾಖಿಯನ್ನ ಬೃಹಸ್ಪತಿಯು ಇಂದ್ರನಿಗೆ ಕಟ್ತಾನೆ. ಬೃಹಸ್ಪತಿ ಇಂದ್ರನಿಗೆ ರಾಖಿ ಕಟ್ತಾ ಇದ್ದಾನೆ. ಮೊದಲನೇದ್ದೇನಂದ್ರೆ ಇವರಿಬ್ಬರೂ ಕೂಡ ಪುರುಷರು. ಇನ್ನು ಎರಡನೇ ವಿಷಯ ಅಂದ್ರೆ ಬೃಹಸ್ಪತಿ ಗುರುವಿನ ಸ್ಥಾನದಲ್ಲಿದ್ರೆ ಇಂದ್ರ ಶಿಷ್ಯನ ಸ್ಥಾನದಲ್ಲಿ ನಿಂತಿದ್ದಾನೆ. ಅಲ್ಲಿ ರಾಖಿಯನ್ನ ಕಟ್ಟಲಾಗ್ತಿದೆ. ಅಲ್ಲಿ ರಾಖಿ ಕಟ್ಟುವಾಗ ಒಂದು ಮಂತ್ರವನ್ನು ಹೇಳಲಾಗ್ತದೆ, ಸ್ವಸ್ತಿ ವಾಚನ ಮಾಡಲಾಗತ್ತೆ. ರಕ್ಷಾಬಂಧನದ ಮೂಲ ಮಂತ್ರವೇ ಇದೆ. ಅದರಲ್ಲಿ ಏನಂತ ಹೇಳಲಾಗ್ತಿದೆ ಗೊತ್ತಾ? ಏನು ಹೇಳಲಾಗ್ತಿದೆ ಅಂದ್ರೆ, ಹೇಗೆ ಕೇವಲ ಒಂದು ನೂಲಿನಿಂದ ದಾನವರಾಜ ಬಲಿಚಕ್ರವರ್ತಿಯನ್ನು ಕಟ್ಟಿ ಹಾಕಲಾಗಿತ್ತೋ ಅದೇ ರೀತಿಯಲ್ಲಿ ನಾನು ನಿನಗೆ ಈ ನೂಲನ್ನ ಕಟ್ತಾ ಇದ್ದೀನಿ, ಇನ್ನು ನೀನು ಅಚಲವಾಗಿರು, ಅಚಲವಾಗಿರು, ಅಚಲವಾಗಿರು. ಈ ನೂಲನ್ನ ಕಟ್ಟುವಂಥ ಸಂಪ್ರದಾಯ ತುಂಬಾ ಹಳೆಯದು ಮತ್ತು ತುಂಬಾ ಸುಂದರವಾಗಿದೆ ಮತ್ತು ಇದು ಬಹಳ ಆಳವಾದ ಅರ್ಥವನ್ನ ಹೊಂದಿದೆ.
ಈ ಅರ್ಥಗಳು ಕೇವಲ ಸಹೋದರ ಸಹೋದರಿಯ ಸಂಬಂಧಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಬದಲಾಗಿ ಅದನ್ನು ಮೀರಿ ಹೋಗುತ್ತವೆ. ಬಹುವಿಶಾಲವಾದ ಅರ್ಥಗಳಿವೆ ಅದಕ್ಕೆ. ಉದಾಹರಣೆಗೆ, ಹಿಂದಿನ ಕಾಲದಲ್ಲಿ ಗುರುಕುಲಗಳಲ್ಲಿ ಶಿಷ್ಯನಾದವನು ತನ್ನ ವಿದ್ಯಾಭ್ಯಾಸ ಮುಗಿಸಿಕೊಂಡು ಅಲ್ಲಿಂದ ಹೋಗ್ತಾ ಇರಬೇಕಾದ್ರೆ ಗುರು ಶಿಷ್ಯನಿಗೆ ರಕ್ಷೆ ಕಟ್ತಾ ಇದ್ದ ಮತ್ತು ಶಿಷ್ಯನಾದವನು ಗುರುವಿಗೆ ರಕ್ಷೆ ಕಟ್ತಾ ಇದ್ದ. ಇದು ಪರಸ್ಪರ ಸಹಕಾರದ ವಿಷಯವಾಗಿತ್ತು. ಇದು ಉಪನಿಷತ್ತಿನ ಶಾಂತಿ ಪಾಠವನ್ನ ನೆನಪಿಗೆ ತರುತ್ತೆ. ಅಲ್ಲಿ ಗುರು ಶಿಷ್ಯರು ಪರಸ್ಪರ ಹೇಳಿಕೊಳ್ತಾ ಇದ್ದಾರೆ, ನಮ್ಮ ನಡುವೆ ಸದಾ ಪ್ರೀತಿ ಇರಲಿ, ಸ್ನೇಹ ಇರಲಿ, ನಮ್ಮ ನಡುವೆ ಎಂದಿಗೂ ವೈಷಮ್ಯದ ಭಾವನೆ ಬಾರದಿರಲಿ ಅಂತ. ಇಂತಹ ಹಲವಾರು ಉಲ್ಲೇಖಗಳಿವೆ, ಹಳೆಯ ಕಾಲದಿಂದಲೇ ಬಂದಿರುವಂಥದ್ದು. ಈಗಲೂ ಈ ಸಂಪ್ರದಾಯ ಹೀಗೆ ಮುಂದುವರೆದಿದೆ ಮತ್ತು ಇಂದು ಇದು ತುಂಬಾ ಮಹತ್ವಪೂರ್ಣ ಸಂಪ್ರದಾಯವಾಗಿದೆ, ತುಂಬಾ ಸುಂದರವಾಗಿದೆ ಮತ್ತು ಎಲ್ಲ ಕಡೆಗೂ ಹರಡಿದೆ. ಎಲ್ಲ ಸಹೋದರರು ಸಹೋದರಿಯರು, ಎಲ್ಲ ಕುಟುಂಬಗಳು ಹಾಗೂ ಸಂಪೂರ್ಣ ಸಮಾಜವೇ ಈ ದಿನಕ್ಕಾಗಿ ಕಾಯ್ತಾ ಇದೆ. ಆದರೆ ನಾನು ಹೇಳೋದಕ್ಕೆ ಹೊರಟಿರೋದು ಏನೆಂದ್ರೆ, ನಿಮ್ಮ ಪ್ರಶ್ನೆ ಸರಿಯಾದ ದಿಕ್ಕಿನಲ್ಲಿ ಇದೆ. ಬಹುಶಃ ಸಮಯ ಈಗ ಬಂದಿದೆ. ನಾವು ರಕ್ಷಾಬಂಧನಕ್ಕೆ ಇನ್ನೂ ವಿಶಾಲವಾದ ಹಾಗೂ ಆಳವಾದ ಅರ್ಥಗಳನ್ನು ನೀಡಬೇಕಾದ ಸಮಯ ಬಂದಿದೆ. ಇಂದಿನ ಕಾಲದಲ್ಲಿ ನಾವು ಯಾವ ಅರ್ಥಗಳನ್ನು ನೀಡಬೇಕು? ನೋಡಿ, ವಿಷಯ ಏನಂದ್ರೆ, ಯಾರು ದುರ್ಬಲರಾಗಿದ್ದಾರೋ ಅವರಿಗೆ ತಾನೇ ರಕ್ಷಣೆಯ ಅಗತ್ಯವಿರೋದು. ಹಾಗಾಗಿ ರಕ್ಷಣೆ ಪಡೆಯೋದಕ್ಕೂ ಕೂಡ ಅವರೇ ಅರ್ಹರು. ಉದಾಹರಣೆಗೆ, ಸಹೋದರಿ ತನ್ನ ಸಹೋದರಿಗೆ ರಾಖಿ ಕಟ್ಟುವ ಹಿನ್ನೆಲೆ ಹೊಂದಿರೋ ಒಂದು ಪ್ರಸಿದ್ಧ ಕಥೆ ಇದೆ. ಅದು ಸುಮಾರು 500ರಿಂದ 700 ವರ್ಷ ಹಿಂದಿನ ಕಥೆ. ಮೇವಾಡ್ನ ರಾಣಿ ರಾಣಿ ಕರ್ಮಾವತಿ. ಅವಳು ದುರ್ಬಲ ಸ್ಥಿತಿಯಲ್ಲಿದ್ದಳು, ಏಕೆಂದ್ರೆ ಬಹದೂರ್ ಶಾಹ್ ದಾಳಿ ಮಾಡಿದ್ದ. ಇದು ತುಂಬಾ ಪ್ರಸಿದ್ಧವಾಗಿರೋ ಕಥೆ, ಮಕ್ಕಳ ಪಠ್ಯಪುಸ್ತಕಗಳಲ್ಲಿದೆ, ನೀವು ಕೂಡ ಓದಿರಬಹುದು. ಹೀಗಾಗಿ ಆ ರಾಣಿ ಮಾಡಿದ್ದೇನು ಗೊತ್ತಾ? ಆಗ ದೆಹಲಿಯಲ್ಲಿ ಹುಮಾಯೂನಿನ ಆಡಳಿತ ಇತ್ತು. ಅವನಿಗೆ ರಾಣಿ ರಾಖಿಯನ್ನ ಕಳಿಸಿದಳು. ಅಲ್ಲಿಂದ ಈ ಜನಪರಂಪರೆ ಇನ್ನಷ್ಟು ಗಟ್ಟಿಯಾಯಿತಂತೆ. ಇದು ಅಣ್ಣ ತಂಗಿಯ ಸಂಬಂಧ ಅನ್ನೋ ರೀತಿಯಲ್ಲಿ. ಆದರೆ ಇಲ್ಲಿ ಮುಖ್ಯವಾದ ವಿಷಯ ಏನೆಂದರೆ, ರಕ್ಷಣೆಯ ಅಗತ್ಯವಿರೋದು ದುರ್ಬಲರಿಗೆ. ರಾಣಿಯ ಸ್ಥಿತಿ ದುರ್ಬಲವಾಗಿತ್ತು, ಹಾಗಾಗಿ ಅವಳಿಗೆ ರಕ್ಷಣೆಯ ಅಗತ್ಯವಿತ್ತು. ವಿಷಯ ಅವಳು ಹೆಣ್ಣು ಅನ್ನೋದಲ್ಲ, ಅಥವಾ ತಂಗಿ ಅನ್ನೋ ಕಾರಣಕ್ಕೆ ರಕ್ಷಣೆ ಬೇಕಿತ್ತು ಅಂತಾನೂ ಅಲ್ಲ. ಅವಳ ಸ್ಥಿತಿ ದುರ್ಬಲವಾಗಿತ್ತು, ಹಾಗಾಗಿ ರಕ್ಷಣೆ ಬೇಕಿತ್ತು. ಇವತ್ತಿನ ಮಟ್ಟಿಗೆ ದುರ್ಬಲ ಯಾರು? ನೀವು ಹೇಳಿದ್ದು ಸರಿಯಿದೆ. ಮನೆಯಲ್ಲಿ ನೀವೇ ಒಬ್ಬರು ಸಂಪಾದನೆ ಮಾಡ್ತಾ ಇರೋದು. ನಿಮ್ಮ ತಂದೆ ಮತ್ತು ತಮ್ಮ ನಿಮ್ಮ ಮೇಲೆ ಅವಲಂಬಿತರಾಗಿದ್ದಾರೆ. ಹಾಗೆ ನೋಡಿದ್ರೆ ಇವತ್ತು ಮಹಿಳೆಯರು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನಡೆದಿದ್ದಾರೆ. ಸ್ವಂತ ದುಡಿಮೆಯಿಂದ ಹಣ ಸಂಪಾದನೆ ಮಾಡ್ತಿದ್ದಾರೆ. ತಾವೇ ತಮ್ಮ ಖರ್ಚು ವೆಚ್ಚಗಳನ್ನ ನೋಡ್ಕೊಳ್ತಿದ್ದಾರೆ. ಅನೇಕ ದೃಷ್ಟಿಯಿಂದ ಬಲಿಷ್ಠರಾಗಿದ್ದಾರೆ. ಹಾಗಾಗಿ ಇದು ಅಣ್ಣ ತಂಗಿಯ ಹಬ್ಬ ಅನ್ನೋದಂತೂ ನಿಜಾನೇ, ಮತ್ತು ಅದಕ್ಕೊಂದು ಐತಿಹಾಸಿಕ ಹಾಗೂ ಪಾರಂಪರಿಕ ಮಹತ್ವ ಕೂಡ ಇದೆ. ಆದರೆ ಈ ವಿಚಾರ ಇಷ್ಟಕ್ಕೆ ನಿಲ್ಲಬಾರದು, ಇನ್ನೂ ಮುಂದಕ್ಕೆ ಹೋಗಬೇಕು. ಇವತ್ತು ದುರ್ಬಲ ಯಾರು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಇವತ್ತು ಅತ್ಯಂತ ದುರ್ಬಲ ಅಂದ್ರೆ ಪರಿಸರ ಭೂಮಿ. ನಿಮಗೆ ಗೊತ್ತಿರತ್ತೆ ಈಗ ಪರಿಸ್ಥಿತಿ ಹೇಗಿದೆ ಅಂತ, ಜಗತ್ತಿನೆಲ್ಲೆಡೆ ಮಳೆಯ ಪ್ಯಾಟರ್ನ್ ಹೇಗಿದೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಋತುಚಕ್ರವೇ ಸಂಪೂರ್ಣ ಬದಲಾಗಿ ಬಿಟ್ಟಿದೆ. ಈ ಕ್ಲೈಮೇಟ್ ಚೇಂಜ್ ಏನಿದೆಯೋ, ಈ ತಾಪಮಾನ ಬದಲಾವಣೆ, ಇದರ ಭೀಕರತೆ ಈಗ ಯಾವ ಹಂತವನ್ನ ದಾಟಿಬಿಟ್ಟಿದೆ ಅಂತಂದ್ರೆ ಈಗ ಹಿಂತಿರುಗಿ ಅದನ್ನು ಸರಿಪಡಿಸೋದು ಕೂಡ ಬಹುಶಃ ಸಾಧ್ಯವಿಲ್ಲ ಅನ್ನೋ ಸ್ಥಿತಿ ಬಂದಿದೆ. ಈಗಂತೂ ಇದನ್ನು ಜಾಗತಿಕ ಮಟ್ಟದಲ್ಲಿ ವಿಜ್ಞಾನಿಗಳು ಕೂಡ ಒಪ್ಕೊಂಡಿದ್ದಾರೆ. ಏನೆಂದರೆ ಜಾಗತಿಕ ಸರಾಸರಿ ಉಷ್ಣತೆಯು 1.5 ಡಿಗ್ರಿಯಿಂದ ಹೆಚ್ಚಾಗಬಾರದು ಅಂತ ನಾವು ಬಯಸಿದ್ವಿ. ಆದರೆ ಈಗ ಅದು ಸಾಧ್ಯವಾಗಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದೀವಿ. ತುಂಬಾ ದೊಡ್ಡ ಭಯಾನಕವಾದ ಸಂಕಟ ನಮ್ಮೆದುರಿಗೆ ಬಂದು ನಿಂತಿದೆ. ಈ ಸಮಯದಲ್ಲಿ ಅತ್ಯಂತ ಹೆಚ್ಚು ರಕ್ಷಣೆಯ ಅಗತ್ಯವಿರೋದು ಈ ಭೂಮಿಗೆ. ಪ್ರತಿದಿನ ಅನೇಕ ಜೀವಿಗಳ ನೂರಾರು ಪ್ರಜಾತಿಗಳು ಶಾಶ್ವತವಾಗಿ ವಿಲುಪ್ತವಾಗ್ತಾ ಇವೆ. ನಾನು ಒಂದೆರಡು ಪ್ರಜಾತಿಗಳ ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ನೂರಾರು ಪ್ರಜಾತಿಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇವುಗಳಲ್ಲಿ ಕೆಲವು ಹೇಗಿವೆ ಅಂದ್ರೆ ಅವು ಪ್ರಾಕೃತಿಕವಾದ ಕಾರಣಗಳಿಂದ ಮಾಯವಾಗ್ತಾ ಇವೆ. ಕೆಲವು ಪ್ರಜಾತಿಗಳು ಯಾವಾಗಲೂ ಅತ್ಯಲ್ಪ ಪ್ರಮಾಣದಲ್ಲಿ ಮಾಯವಾಗುತ್ತಲೇ ಇರುತ್ತವೆ. ಈ ಸ್ಪೀಶೀಸ್ ಲಾಸ್ ಅಥವಾ ಜೈವಿಕ ವೈವಿಧ್ಯತೆಯ ನಷ್ಟ ಅಂತ ಏನು ಹೇಳಲಾಗ್ತಿದೆಯೋ ಅದು ಮನುಷ್ಯ ಮಾಡಿರೋ ಕೃತ್ಯ. ಅದಕ್ಕೆ ಕಾರಣ ನಾವು, ಆಂಥ್ರೋಪೋಜೆನಿಕ್. ಇವೇನು ನಾಶವಾಗ್ತಾ ಇವೆಯೋ ಇದು ಒಂದೆರಡು ಪ್ರಾಣಿಗಳ ವಿಷಯವಲ್ಲ, ಒಂದೆರಡು ಪ್ರಜಾತಿಗಳ ವಿಷಯ. ಅರ್ಥವಾಗ್ತಾ ಇದೆಯಾ? ಪ್ರಜಾತಿ ಅಂದ್ರೆ ಪ್ರಾಣಿ ಅನ್ನೋದ್ರಗಿಂತ ದೊಡ್ಡದು. ಮತ್ತು ಇಲ್ಲಿ ನಾನು ಹೇಳ್ತಾ ಇರೋದು ಒಂದೆರಡು ಪ್ರಜಾತಿಗಳ ವಿಷಯ ಅಲ್ಲ, ನೂರಾರು ಪ್ರಜಾತಿಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದೇ ಒಂದು ಜೀವಿ ಮಾತ್ರವೇ ನಾಶವಾದರೂ ಅದು ದುಃಖದ ವಿಷಯವಾಗಿರುತ್ತೆ. ಆದರೆ ಇಲ್ಲಿ ನಾವು ಒಂದು ಜೀವಿಯ ಬಗ್ಗೆ ಅಲ್ಲ, ಒಂದು ಸಂಪೂರ್ಣ ಪ್ರಜಾತಿಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮತ್ತು ಅದರ ಹೊರತಾಗಿ ಪ್ರತಿದಿನ ನೂರಾರು ಪ್ರಭೇದಗಳ ಮರಗಳು, ಗಿಡಗಳು, ಸಣ್ಣ ಜೀವಿಗಳು, ಎಲ್ಲ ರೀತಿಯ ಜೀವಿಗಳು ನಾಶವಾಗ್ತಾ ಇವೆ. ಅವುಗಳಿಗೆ ಈಗ ರಕ್ಷಣೆಯ ಅಗತ್ಯ ಇದೆ. ಭಾಷೆಗಳಿಗೂ ರಕ್ಷಣೆಯ ಅಗತ್ಯವಿದೆ. ನೀವು ದೆಹಲಿಯಿಂದ ಬಂದವರು. ದೆಹಲಿಯಲ್ಲಿ ನಿಮಗೆ ಎಲ್ಲಾದರೂ ಲಿಖಿತ ರೂಪದಲ್ಲಿ ಹಿಂದಿ ಕಾಣ್ತಾ ಇದೆಯಾ? ಈ ಹಿಂದಿ ಭಾಷಿಕ ಪ್ರದೇಶದಿಂದ ಬಂದಿರೋ ನಮಗೆ ಜನ ಕಾಮೆಂಟ್ ಮಾಡ್ತಾರೆ, ಸರ್ ನಿಮ್ಮ ವಿಡಿಯೋ ಟೈಟಲ್ಗಳನ್ನು ದೇವನಾಗರಿಯಲ್ಲಿ ಬರೀಬೇಡಿ ಅಂತ, ಇಂಗ್ಲಿಷ್ನಲ್ಲಿ ಬರೆದು ಹಾಕಿ, ನಮಗೆ ದೇವನಾಗರಿ ಓದಕ್ ಬರಲ್ಲ ಅಂತಾರೆ. ಮತ್ತು ಈ ಮಾತು ಯಾರು ಹೇಳ್ತಿದ್ದಾರೆ ಗೊತ್ತಾ? ವಿದೇಶದವರಲ್ಲ, ದಕ್ಷಿಣ ಭಾರತದವರು ಕೂಡ ಅಲ್ಲ, ಲಕ್ನೋ ಮತ್ತು ಕಾನ್ಪುರದ ಜನ ಹೇಳ್ತಿದ್ದಾರೆ. ಅರ್ಥವಾಗ್ತಾ ಇದೆಯಾ? ನೀವು ಕನಾಟ್ ಪ್ಲೇಸ್ಗೆ ಹೋಗಿ ನೋಡಿ, ಅಲ್ಲಿ ನಿಮಗೆ ಯಾವುದಾದರೂ ಬ್ಯಾನರ್ ಅಥವಾ ಹೋರ್ಡಿಂಗ್ ದೇವನಾಗರಿಯಲ್ಲಿ ಬರೆದಿದ್ರೆ ನೀವು ನನಗೆ ಹೇಳಿ. ನಾನು ಎಷ್ಟೋ ಸಲ ಹೇಳಿದ್ದೀನಿ, ಲಿಪಿ ನಾಶವಾದರೆ ಭಾಷೆ ಹೋಗತ್ತೆ, ಭಾಷೆ ಹೋದರೆ ಸಂಸ್ಕೃತಿ ಹೋಗತ್ತೆ, ಸಂಸ್ಕೃತಿ ಹೋದರೆ ಆಧ್ಯಾತ್ಮ ಹೋಗುತ್ತೆ, ಅಧ್ಯಾತ್ಮ ಹೋದರೆ ಮನುಷ್ಯ ಉಳಿಯಲ್ಲ. ಇವತ್ತು ನಾಶವಾಗ್ತಾ ಇರೋ ದುರ್ಬಲ ಅಂಶಗಳಂದ್ರೆ ಇವೇನೆ. ನಾವು ಹೇಳೋದೇನೋ ಹೇಳ್ತೀವಿ, ಸತ್ಯಮೇವ ಜಯತೆ ಅಂತ.
ಆದರೆ ಆ ಮಾತು ಕಟ್ಟಕಡೆಯಲ್ಲಿ ಮಾತ್ರ ಸತ್ಯವಾಗತ್ತೆ ಮತ್ತು ಬಹಳ ಗೌಪ್ಯತೆ ಹಾಗೂ ರಹಸ್ಯಮಯವಾಗಿ ಸತ್ಯವಾಗತ್ತೆ. ನೀವು ನಿಮ್ಮ ಸುತ್ತಮುತ್ತಲೂ ನೋಡಿದ್ರೆ ಎಲ್ಲ ಕಡೆ ಗೆಲ್ತಾ ಇರೋದು ಸುಳ್ಳೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸತ್ಯವೆಂದರೆ ಚಿಕ್ಕ ಮಕ್ಕಳಂತೆ ಇರತ್ತೆ ಅಂತ. ಅದನ್ನ ತುಂಬಾ ಕಾಳಜಿಯಿಂದ ಬೆಳೆಸಬೇಕಾಗತ್ತೆ, ಕಾಪಾಡಬೇಕಾಗತ್ತೆ. ಆದ್ದರಿಂದ ಇವತ್ತು ಸತ್ಯಕ್ಕೂ ರಕ್ಷಣೆಯ ಅಗತ್ಯವಿದೆ. ನಾನು ಹೇಳ್ತಾ ಇರೋದೇನೆಂದ್ರೆ, ಈ ಪ್ರಕೃತಿಗೆ, ಈ ಪರಿಸರಕ್ಕೆ, ಪ್ರಾಣಿಗಳಿಗೆ, ಈ ಭೂಮಿಗೆ, ಈ ಭಾಷೆಗೆ, ಲಿಪಿಗೆ, ಸತ್ಯಕ್ಕೆ, ಒಳ್ಳೆಯತನಕ್ಕೆ ಮತ್ತು ನೈಜತೆಗೆ ಇವತ್ತು ರಕ್ಷಣೆಯ ಅಗತ್ಯವಿದೆ ಅಂತ. ಹಾಗಿದ್ದ ಮೇಲೆ ರಕ್ಷಾಬಂಧನ ಅನ್ನೋ ಪ್ರಾಚೀನವಾದ ಈ ಮಹಾನ್ ಹಬ್ಬಕ್ಕೆ ನಾವು ಇನ್ನಷ್ಟು ಆಳವಾದ ಮತ್ತು ವ್ಯಾಪಕ ಅರ್ಥಗಳನ್ನು ನೀಡಬೇಕಾಗಿದೆ. ಇಂದಿನ ಕಾಲಘಟ್ಟದಲ್ಲಿ ಯಾರು ದುರ್ಬಲರು ಅನ್ನೋದನ್ನ ನಾವು ಸ್ಪಷ್ಟವಾಗಿ ನೋಡಬೇಕಾಗಿದೆ. ಯಾರು ನಿಜವಾಗಿಯೂ ರಕ್ಷಣೆಗೆ ಅರ್ಹರಾಗಿದ್ದಾರೋ ಅವರಿಗೆ ನಾವು ರಕ್ಷಣೆ ನೀಡಲೇಬೇಕಾಗಿದೆ. ಗಮನ ಕೊಟ್ಟು ನೋಡಿ, ಎಷ್ಟು ಚೆನ್ನಾಗಿರೋ ಅನೇಕ ವಿಷಯಗಳು ನಿಧಾನವಾಗಿ ಮಾಯವಾಗ್ತಾ ಇವೆ. ಅವು ಉನ್ನತವಾದ ವಿಷಯಗಳೇ, ಆದರೆ ಮಾಯವಾಗ್ತಾ ಇವೆ. ಇಂದು ನಾನು ಬಯಸೋದೇನೆಂದ್ರೆ, ಯಾವುದೆಲ್ಲ ತುಂಬಾ ಉತ್ತಮವಾಗಿದೆಯೋ ಅವೆಲ್ಲವೂ ಅಳಿದು ಹೋಗ್ತಾ ಇವೆ. ನಾವು ಅವುಗಳ ರಕ್ಷಣೆಗೆ ಪ್ರತಿಜ್ಞೆ ತೆಗೆದುಕೊಳ್ಳೋಣ, ಅವುಗಳನ್ನು ಉಳಿಸೋಣ. ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಸುಂದರವಾದ ಅಂಶಗಳಿವೆ. ಅವು ಬಹಳ ಗಹನವಾಗಿರೋ ಅಂಶಗಳು, ಅವುಗಳನ್ನು ಉಳಿಸಬೇಕಾಗಿದೆ. ಆದರೆ ಇಂದಿನ ಪೀಳಿಗೆಗೆ ಆ ಅಂಶಗಳು ತಲುಪುತ್ತಲೇ ಇಲ್ಲ. ತಲುಪಿಲ್ಲ ಅಂದ್ರೆ ಅದು ಅಳಿದು ಹೋಗಿವೆ ಅಂತಾನೇ ಲೆಕ್ಕ. ಯಾಕಂದ್ರೆ ಸಂಸ್ಕೃತಿ ಅನ್ನೋದು ಜೀವಂತವಾಗಿರುವಂಥದ್ದು. ಅದನ್ನು ಬದುಕಿ ತೋರಿಸುವವರು ಇದ್ದರೆ ಮಾತ್ರ ಅದು ಉಳಿಯತ್ತೆ. ಇಲ್ಲದಿದ್ದರೆ ಕೇವಲ ಪುಸ್ತಕಗಳಲ್ಲಿ ಮಾತ್ರ ಉಳಿದುಕೊಳ್ಳತ್ತೆ, ದಂತಕಥೆಯಾಗತ್ತೆ. ಆದ್ದರಿಂದ ನೀವು ಕೂಡ ನಿಮ್ಮ ಸುತ್ತಲೂ ನೋಡಿ ಹೇಳಿ, ಯಾರು ಸತ್ಯ ಅಂತ ಅನಿಸ್ತಾ ಇದ್ದಾರೋ ಅವರೇ ದುರ್ಬಲರಾಗ್ತಾ ಇದ್ದಾರೆ, ನಾನು ಅವರ ರಕ್ಷಣೆಗೆ ಪ್ರತಿಜ್ಞೆ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿ. ನಾನು ಪುನಃ ಹೇಳ್ತಾ ಇದ್ದೀನಿ, ಇವತ್ತಿನ ದಿನದಲ್ಲಿ ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ಸಹೋದರನಾಗಿರಲಿ ಅಥವಾ ಸಹೋದರಿಯಾಗಿರಲಿ, ತಾಯಿ ಅಥವಾ ತಂದೆ ಯಾರಾದರೂ ಇರಲಿ, ಎಲ್ಲರೂ ಈ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳೋಣ. ಯಾವ ವ್ಯಕ್ತಿಯು ಸತ್ಯವಾಗಿದ್ದರೂ ದುರ್ಬಲರಾಗಿದ್ದಾನೋ ನಾವು ಅವರ ರಕ್ಷಣೆಗೆ ನಿಂತುಕೊಳ್ತೀವಿ ಅಂತ. ಆಗಲೇ ನಮ್ಮಿಂದ ಈ ರಕ್ಷಾಬಂಧನ ಹಬ್ಬಕ್ಕೆ ಒಂದು ವಾಸ್ತವಿಕ ಗೌರವ ಸಿಕ್ಕಂತಾಗತ್ತೆ. ಈ ಮೂಲಕವೇ ಆಧ್ಯಾತ್ಮದ ಮತ್ತು ಧರ್ಮದ ರಕ್ಷಣೆಯಾಗಬಹುದು ಮತ್ತು ನಾವು ಈ ಹಬ್ಬವನ್ನ ಶಾಶ್ವತಗೊಳಿಸಬಹುದು ಹಾಗೂ ಸಮಕಾಲೀನವನ್ನಾಗಿಸಬಹುದು. ರೋಹಿಣೀಜಿ, ನಿಮಗೆ ಧನ್ಯವಾದಗಳು.